ನನ್ನ ಹೆಸರು ನಾಗರತ್ನಮ್ಮ ಅಂತ. ನಾವು ಇದೇ ಪಕ್ಕದ ಹಳ್ಳಿಯಲ್ಲಿ ಕೊಡಚೇರು ನಮ್ಮೂರು. ಯಲ್ದೂರು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮುಖ್ಯ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ನನ್ನ ಸ್ವ ಅನುಭವ, ನಾವು ಸಣ್ಣ ಮಕ್ಕಳಲ್ಲೆಲ್ಲ ಸಾಮೆನ ಕುಟ್ಟಿ ಮಾಡ್ತಾಯಿದ್ರು ನಮ್ಮಮ್ಮ ಅವರು. ಅದು ಕುಟ್ಟೋಕೆ ಬಾಧೆ ಅಂದ್ಬಿಟ್ಟು ಅದನ್ನು ಬೇಯಿಸಿ ಒಣಗಿಸಿ ಮತ್ತೆ ಕುಟ್ಟೋಕ್ಕೆ ಈಸಿ ಇರುತ್ತೆ ಅಂತ ಅವತ್ತಿಂದನೂ ತಿಂದಿದ್ದೀವಿ. ಅವತ್ತಿಗೆ ಅದಕ್ಕೆ ಇವತ್ತೂ ನಮ್ಮಪ್ಪ 103 ವರ್ಷ ಬದುಕಿದ್ರು. ರೀಸೆಂಟಾಗಿ 4 ವರ್ಷ 3 ವರ್ಷ ಆಯ್ತು ಸತ್ತು ತೀರ್ಕೊಂಡ್ರು ನಮ್ಮಪ್ಪ. ಅದುವರೆಗೂ ನಮ್ಮಮ್ಮ ಈಗಲೂ 80 ವರ್ಷ ಇದ್ದಾರೆ. ಇವಾಗ ಇದುವರೆಗೂ ನಮ್ಮಮ್ಮನಿಗೆ BP sugar ಅಂತ ಕಾಯಿಲೆಗಳೇನಿಲ್ಲ. ಕಾರಣ ಏನಪ್ಪ ಅಂದರೆ, ನಾವು ಸಣ್ಣ ಮಕ್ಕಳಲ್ಲಿ ಇದು ಏನು ಜೋಳ, ಕೆಂಪು ಜೋಳ ತಿಂತಾಯಿದ್ವು. ಕೆಂಪು ಜೋಳದ ಮುದ್ದೆ ಮಾಡ್ತಾಯಿದ್ರು ನಮ್ಮ ಮನೆಗಳಲ್ಲಿ. ಕೆಂಪು ಜೋಳ, ಸಾಮೆ, ಇಂಥದ್ದು Navane ಇಂಥವೆಲ್ಲ ತಿಂದು ಇವಾಗಲೂ ನಾನು ಅದನ್ನೇ ಊಹೆ ಮಾಡೋದು ಏನು ಅಂದರೆ, ಅವರು ಅಂಥವೆಲ್ಲ ತಿಂದು ಇವಾಗಲೂ ಅಷ್ಟೊಂದು ಆರೋಗ್ಯವಾಗಿದ್ದಾರೆ, ಯಾವುದೇ ಕಾಯಿಲೆ ಕಸಾಲೆಗಳಿಲ್ಲದೆ ಅಂತ.
ನಮ್ಮ ಹೆಸ್ರು ಮುನಿರಾಜು.
ಏನೆಲ್ಲ ತೊಗೊಂಡು ಹೋಗ್ತೀರಿ ನೀವು?
ಮೆಣಸಿನ ಪುಡಿ, ಧನಿಯಾ ಪುಡಿ, ಉಪ್ಪಿನಕಾಯಿ ಎಲ್ಲ ತಗೊಂಡೋಗ್ತೀವಿ.
Millets?
Millets ತಗೊಂಡೋಗ್ತೀವಿ.
Millets ಏನು ತೊಗೊಂಡು ಹೋಗ್ತೀರಾ?
Millets
ಏನೆಲ್ಲ ಸಿಗುತ್ತೆ ಮಿಲೆಟ್ಸಲ್ಲಿ ಇಲ್ಲಿ?
ಇಲ್ಲಿ ಇಲ್ಲ ನಮಗೆ.
ನೀವೇನು ಮಾಡ್ತೀರಾ ತೊಗೊಂಡೋಗಿ ಅದನ್ನು ಮಿಲೆಟ್ಸ್ದು?
ಗೊತ್ತಿಲ್ಲ ನಮಗೆ millets.
ನಾವು ಇಲ್ಲಿ ಸುಮಾರು ಸಾಂಬಾರು ಪೌಡ್ರ್ ಇಲ್ಲಿಂದ ನಮ್ಮ ಸ್ಕೂಲ್ಗೆ ತೊಗೊಂಡೋಗೋ ಮಕ್ಕಳು ತುಂಬ ಚೆನ್ನಾಗಿ ತಿಂತಾರೆ, ತುಂಬ ಚೆನ್ನಾಗಿರುತ್ತೆ.
ಓಕೆ ಓಕೆ. ಎಲ್ಲ ಈ ಸ್ಕೂಲ್ಗೆಲ್ಲ ನೀವು ಬಿಸಿಯೂಟಕ್ಕೆಲ್ಲ ಬಳಸ್ತೀರಾ, ಒಳ್ಳೆಯದು.
ಹೌದು. ಅಂದರೆ ಸ್ಕೂಲ್ಗೆ ಬರೀ ಸಾಂಬಾರು ಪೌಡ್ರ್ ಅಷ್ಟೇ ಯೂಸ್ ಆಗೋದು, ಬೇರೆ ಎಲ್ಲ ನಮಗೆ ಗೌರ್ಮೆಂಟಿಂದ ಸಪ್ಲೈ ಆಗುತ್ತಲ್ಲ, ಅದಕ್ಕೋಸ್ಕರ ಸಾಂಬಾರು ಪೌಡ್ರ್ ಮಾತ್ರ ತೊಗೊಂಡೋಗ್ತೀವಿ.
ಬಿಸಿಯೂಟಕ್ಕೆ ಇಲ್ಲಿಂದ ಬರೋಂಥ Upma ಮಿಕ್ಸ್ ಇರ್ಬೋದು ಅಂಥವೆಲ್ಲ ನೀವು ರೆಕಮೆಂಡ್ ಮಾಡ್ಬೋದಲ್ಲ?
ಅದರಲ್ಲಿ ನಮಗೆ ಎಕ್ಸ್ಪೆನ್ಸಸ್ಸು ಅಷ್ಟೊಂದು ಬರೋಲ್ಲ. ಯಾಕೆ ಅಂತಂದರೆ ನಮಗೆ ಅಕ್ಕಿ, ಗೋಧಿ, ಎಣ್ಣೆ, ಬೇಳೆ ಇವೆಲ್ಲ ಕೊಟ್ಬಿಡ್ತಾರೆ ಆಲ್ರೆಡಿ, ಉಪ್ಪು ಎಲ್ಲ ಕೊಟ್ಬಿಡ್ತಾರೆ ಆಲ್ರೆಡಿ, ಗೌರ್ಮೆಂಟೇ ಸಪ್ಲೈ ಕೊಟ್ಬಿಡುತ್ತೆ.
ಅಂದರೆ ನಾನು ಹೇಳ್ತಿರೋದು ಅಂತಂದರೆ, ಅಕ್ಕಿ ಬದಲು ಇದನ್ನ ಯಾಕೆ ಬಳಸ್ತಾ ಇಲ್ಲ ಅಂತ ಇನ್ನೂ ಮಕ್ಕಳಿಗೆ ಬಿಸಿಯೂಟ.
ಹಾಂ ಹಾಂ ಅಷ್ಟೊಂದು ಎಕ್ಸ್ಪೆನ್ಸಸ್ ನಮ್ಗೆ ಗೌರ್ಮೆಂಟ್ ಕೊಡಲ್ವಲ್ಲ, ತಾನಾಗೇ ಗೌರ್ಮೆಂಟ್ ಸಪ್ಲೈ ಮಾಡೋವಾಗ ಕೊಡಲ್ಲ. ಗೋಧಿ ಸಪ್ಲೈ ಮಾಡ್ತಾರಲ್ಲ, ಅದಕ್ಕೆ ಗೋಧಿ ಐಟಮ್ಸ್, ಗೋಧಿಯಲ್ಲಿ ಏನು ಚಪಾತಿ ಮಾಡಿಸ್ತೀವಿ, ಪೂರಿ ಮಾಡಿಸ್ತೀವಿ. ಆ ಗೋಧಿ ಹಿಟ್ಟು ಸ್ವಲ್ಪ Ragi ಮಿಕ್ಸ್ ಮಾಡಿಬಿಟ್ಟು ಮುದ್ದೆ ಮಾಡಿಸ್ತೀವಿ. ಯಾಕೆಂದರೆ ನಮ್ಮ ಕಡೆ ಏನು ವೆರೈಟಿ ಆಹಾರದ ಏನೋ ಫುಡ್ ಸ್ಟೈಲ್ ಇದು.
ಹೌದೌದು, ಆ್ಯಕ್ಚುಲಿ ಇನ್ನೂ ಬದಲಾವಣೆ ಆಗಬೇಕು.
ಬದಲಾವಣೆ ಆಗಬೇಕು. ಸುಮಾರು ಹಿಂದಿನ ನಮ್ಮ ತಾತ ಅವ್ರ ಕಾಲದಲ್ಲಿ ಬರೀ ಸಾಮಾನ್ಯ, ನಾವು ಸಣ್ಣ ಮಕ್ಕಳೆಲ್ಲ ಸಾಮಾನ್ಯ ಕುಟ್ಟಿ ತಿಂತಾಯಿದ್ವಿ. ಹೌದು, ಅದಕ್ಕೆ ಇವಾಗ್ಲೂ ಇದುವರೆಗೂ ನನಗೆ 57 ವರ್ಷ, ನಾನು ಹಾಸ್ಪಿಟ್ಲ್ಗೆ ಹೋಗಿಲ್ಲ, ಇಂಜೆಕ್ಷನ್ ಹಾಕ್ಸ್ಕೊಂಡಿಲ್ಲ, ಮಾತ್ರೆ ತಿನ್ನಲ್ಲ.
ಬೇಡ ಬಿಡಿ, ಹೋಗೋದೇ ಬೇಡ.
ಹೌದು, ಅಲ್ಲ, ಹೆಲ್ತಿಯಾಗಿದ್ದೀವಿ.
ನೀವು ಚೆನ್ನಾಗಿರಿ. ಹಾಂ, ನೀವು ಮೇಡಮ್ ಆ್ಯಕ್ಚುಲಿ ರಿಟೈರ್ಡ್ ಆದಮೇಲೆ ಕೊಡೋ ಅಥವಾ ಅದಕ್ಕಿಂತ ಮುಂಚೆನೇ ಗೌರ್ಮೆಂಟ್ಗೆ ಒಂದು ರೆಕಮೆಂಡ್ ಮಾಡಿಬಿಡೋಣ ಒಂದ್ಸಲ.
ಹೌದು, ಮಾಡ್ತೀವಿ ಖಂಡಿತ.
ಯಾಕಂದರೆ ಈಗ ಅಕ್ಕಿ ಗೋಧಿನ ಬಿಡಬೇಕಂತ ರೆವಲ್ಯೂಷನ್ ಆಗ್ತಾಯಿದೆ.
ಹೌದು
2023ನ ಸಿರಿಧಾನ್ಯಗಳ ವರ್ಷ ಅಂತ ಮಾಡಿದ್ರು. ಬಟ್ ಆದರೆ ಬೇಸಿಕ್ ಮಕ್ಕಳಿಂದ ನಾವು ಅದನ್ನ ತುಂಬಬೇಕು. ಅಲ್ಲೇ ನಾವು ಆಹಾರದಲ್ಲೇ ನಾವು ಇದು ಮಾಡ್ತಾಯಿದ್ದೀವಿ.
ಹೌದು, ಮಕ್ಕಳು ತೊಗೊಂಡ್ರೆ ಮಕ್ಕಳಿಗೆ ಈ ಥರ ಫುಡ್ಡು ಇವಾಗಿಂದ ಈ ಫುಡ್ ಸ್ಟೈಲನ್ನು ಮಕ್ಕಳಿಗೆ ಬೆಳೆಸಿದ್ರೆ ಮುಂದೆ ಬೆಳೀತಕ್ಕಂಥ ಪ್ರಜೆಗಳು ತುಂಬ ಆರೋಗ್ಯವಂತರಾಗಿರೋದ್ರಲ್ಲಿ ಸಂದೇಹ ಇಲ್ಲ. ಆದರೆ ಸರ್ಕಾರ ನಮ್ಮ ಇದನ್ನು ಮನವಿಯನ್ನು ಕೇಳಬೇಕಲ್ಲ.
ಹೌದು, ಜಾಸ್ತಿ ಎಕ್ಸ್ಪೆನ್ಸಸ್ ಆಗುತ್ತೆ ಅಂತೇಳ್ಬಿಟ್ಟು ಎಲ್ಲ ಕಡೆ ರೈತರಿಗೆ ಇದನ್ನು ಲೈಕ್ ಬೆಳೆಯೋದಕ್ಕೆ ಅವ್ರನ್ನ ಪ್ರಮೋಟ್ ಮಾಡಿದ್ರೆ ಎಲ್ಲರೂ ಬೆಳೀತಾರೆ, ಆವಾಗ ಕಡಿಮೆ ಆಗುತ್ತೆ ರೇಟು,
ಹೌದು, ಹ್ಞೂ, ಹೌದು. ಅಂದರೆ ಅದು ಸರ್ಕಾರ ಕ್ರಮ ಕೈಗೊಳ್ಬೇಕು. ಏನು ಅಂದರೆ ಕಡ್ಡಾಯವಾಗಿ ಇಂಥ ಸಾಮಗ್ರಿ ಏನೇನು ಇಂಥ ಧಾನ್ಯಗಳನ್ನು ಬೆಳಿಬೇಕು ಅಂತ. ಆವಾಗ ಇದು ಹೌದು, ಎಕ್ಸ್ಪೆನ್ಸಸ್ಸು ಕಡಿಮೆ ಆಗುತ್ತೆ.
ನಿಮಗೂ ಎಕ್ಸ್ಪೆನ್ಸ್ ಕಡಿಮೆ ಆಗುತ್ತೆ.